Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts run. Our hearts beat to the city streets. We began to feel the fire.
Hello, good morning. Welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 6:15 ಆಯಿತು. ಬೇಗನೆ ಆಯಿತು, 5:45ಗೆ ಎಬ್ಸಿದ್ರು ನಮ್ಮ ಮನೆಯವರು. ನನಗೆ ಇವತ್ತು ಆರಾಮಾಗಿ ಮಲಗಬೇಕು ಅಂತ ಅನಿಸಿತ್ತು. ಇವ್ರು ಏಳು ಏಳು ಲೇಟ್ ಆಗುತ್ತೆ ಅವರಿಗೆ, ಊರಲ್ಲಿ ಇವತ್ತು ಕೆಲಸದವ್ರು ತುಂಬ ಜನ ಬರ್ತಾ ಇದ್ದಾರಂತೆ, ಹಾಗಾಗಿ ಏಳು ಏಳು ಅಂತ ಎಬ್ಸಿದ್ರು. ಅವ್ರು ಹೋಗೋದ್ಲ 7 ಗಂಟೆಗೇ, ಇಲ್ಲೆಲ್ಲ ಪೇಪರ್ ಓದಿ ಅಲ್ಲಿಗೆ ಹೋಗ್ತಾರೆ. ನಂಗೆ ಮಾತ್ರ ಇಲ್ಲಿ ಮಲಗಕ್ಕೆ ಬಿಡೋದೇ ಇಲ್ಲ, ಏಳು ಏಳು ಅಂತ ಎಬ್ಬಿಸ್ತಾರೆ. ತಿಂಡಿ ಇವತ್ತು ಒಂದು ಸ್ವಲ್ಪ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಅನ್ನ ಒಂಚೂರಿದೆ, ಅದೇ ಬದನೆಕಾಯಿ ತಂದಿದ್ದಾರಲ್ಲ, ನನ್ನ ಹತ್ರನೇ ಇತ್ತು ಬದನೆಕಾಯಿ. ಅಂದರೆ ಅಷ್ಟು ನನಗಿಷ್ಟಿದೆ ಅಂತ ಗೊತ್ತೇ ಇಲ್ಲ, ಎಲ್ಲ ಸಣ್ಣ ಸಣ್ಣದಾಗಿದೆ ಅಂದ್ಕೊಂಡಿದ್ದೆ. ತೋರಿಸ್ತೀನಿ. ಬದನೆಕಾಯಿ ಹೋಗಿ ಈಗ ಕೊಯ್ಕೊಂಬಂದೆ. ಅವ್ರಿಗೆ ಅಲ್ಲಿ ಅವ್ರ ಫ್ರೆಂಡ್ ಯಾರೋ ಬದನೆಕಾಯಿ ತಗೊಂತಾ ಇದ್ರಂತೆ ಸಂಜೆ, ಇವರು 1 kg ಬದನೆಕಾಯಿ ತೊಗೊಬಂದಿದ್ದಾರೆ. ನಮ್ಮನೇಲಿ ಏನು ಇಲ್ದಿದ್ರೂ ನಡೆಯಲ್ಲ, ಬದನೆಕಾಯಿ ಇರಬೇಕು. ಹಾಗೆ ಮತ್ತೆ ಇದು ಸೌತೆಕಾಯಿ ತಂದಿದ್ದಾರೆ, ಚೆನ್ನಾಗಿದೆ. ನಮ್ಮ ಬಳ್ಳಿಲೂ ಒಂದು ಸೌತೆಕಾಯಿ ಸಿಕ್ತು ಇವಾಗ. ನಾನು ಇದೇ ಲಾಸ್ಟು ಸೌತೆಕಾಯಿ ಅನಿಸುತ್ತೆ, ಇನ್ನು ಸಿಗಲ್ಲ ಅನಿಸುತ್ತೆ. ಕುಂಬಳಕಾಯಿ ಬಿಟ್ಟಿದೆ ಒಂದಿಷ್ಟು ದೊಡ್ಡಾಗಿದೆ, ಒಂದೇ ಬಿಟ್ಟಿದೆ, ಒಂದು 3-4 ಮಿಡಿ ಆಗಿತ್ತು ಅಲ್ಲ, ಕರ್ದು ಕರ್ದು ಹೋದಂಗೆ ಆಗಿಬಿಟ್ಟಿದೆ. ಒಂದು ಮಿಡಿ ಒಂದು ಮಾತ್ರ ಇಷ್ಟೇ ದೊಡ್ಡದಾಗಿದೆ. ದೊಡ್ಡದ ಸಣ್ಣದಾಗ ಗೊತ್ತಿಲ್ಲ, ನಾನು ಯಾವುದು ಬೀಜ ಹಾಕಿದ್ದೆ ಅನ್ನೋದು ನಂಗೆ ನೆನಪಿಲ್ಲ. ಸಣ್ಣ ಸಣ್ಣದು ಇದೆ ಅಮ್ಮ ಕೊಟ್ಟಿದ್ದು, ದೊಡ್ಡದು ಇದು ನೋಡಿದ್ರೆ ಯಾಕೋ ದೊಡ್ಡಕ್ಕಾಗುತ್ತೇನೋ ಅನಿಸುತ್ತೆ. ಇಷ್ಟು ದೊಡ್ಡ ಆಗಿದೆ, ಇನ್ನೂ ಬಿಳಿ ಬಂದಿಲ್ಲ, ಅದು ಮೇಲ್ಗಡೆ ಬೂದಿ ಬೂದಿ ಇರುತ್ತಲ್ಲ ಆ ಥರ ಬಂದಿಲ್ಲ ಅದು. ದೊಡ್ಡದೇನೋ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನಾವು ವರ್ಷ ವರ್ಷ ಈಗ ಈ ಮನೆಗೆ ಬಂದಾಗಿಂದನೂ ನಾವು ಬೂದುಕುಂಬಳಕಾಯಿ ಕೊಂಡೇ ಇಲ್ಲ, ನಮ್ಮ ಮನೇಲಿ ಬಿಟ್ಟಿರೋದು ಇಲ್ಲ, ಅಮ್ಮನ ಹತ್ರ ದುಡ್ಡು ಕೊಟ್ಟು ಇಸ್ಕೊಬಂದಿರ್ತೀನಿ. ಬೂದುಗುಂಬಳಕಾಯಿನ ಹಾಗೆ ತರಬಾರ್ದಂತೆ. ಈಗ ಎಲ್ಲಾದರೂ ಬೆಳೆದಿರ್ತಾರಲ್ವ, ಅದು ಅವ್ರದ್ಗೂ ಒಂದು 10 ರೂಪಾಯಿ ಯಾರೋ ಕೊಟ್ಟು ತೊಗೊಂಬರ್ತಾರೆ. ನಾನು ಹಂಗೆ ಮಾಡ್ತೀನಿ. ಇಲ್ಲಾಂದರೆ ಬಳ್ಳಿಲಿ ಕದೀತಾರಂತೆ, ಅಲ್ಲಿ 1 ರೂಪಾಯಿ ಏನಾದರೂ ಇಟ್ಟು ಕದ್ಕೊಂಬರ್ತಾರಂತೆ, ಆ ಥರ ಮಾಡ್ತಾರಂತೆ ಬೂದುಗುಂಬಳಕಾಯಿನ. ನಾನು ಅಮ್ಮಂಗೆ ದುಡ್ಡು ಕೊಟ್ಟು ತಗೊಬರ್ತೀನಿ. ನನಗೆ ತುಂಬ ಇಷ್ಟ ಅದ್ರದ್ದು ಸಾಂಬಾರು. ಮತ್ತು ನನಗೆ ಈಗ ಕೊನೆ ಕೊಯ್ಲು ಟೈಮಲ್ಲಿ ಸಾಂಬಾರೆಲ್ಲ ಮಾಡ್ತೀನಲ್ಲ, ಆವಾಗ ಜಾಸ್ತಿ ಬೇಕಾಗುತ್ತಲ್ಲ, ಹೋಳು ಜಾಸ್ತಿ ಹಾಕಿ ಸಾಂಬಾರು ಮಾಡೋಕ್ಕೆ ನಾನು ಯಾವಾಗಲೂ ಬೂದುಗುಂಬಳಕಾಯಿನ ಯೂಸ್ ಮಾಡ್ತೀನಿ. ಬೂದುಗುಂಬಳಕಾಯಿ ರಸ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಅತ್ತೆ ನಮ್ಮ ಮನೆಯವ್ರ ಹತ್ರ ಇವತ್ತು ಮಾತಾಡ್ತಾ ಇದ್ದೆ. ಒಂದು ಬೂದುಗುಂಬಳಕಾಯಿ ತಂದು ಇಟ್ಕೊಂಡ್ರೆ ನಮಗೆ ಒಂದು 8-10 ದಿನ ಆಗುತ್ತೆ, ಕುಡಿಯೋಣವಾ ಅಂತ ಇದ್ದೆ. ಇದನ್ನು ಹೇಳ್ತಾ ತುಂಬ ದಿನ ಆಗೋತು, ಹೇಳ್ತಾ ಹೇಳ್ತಾನೆ ಒಂದು 7-8 ತಿಂಗಳು ಆಯ್ತೇನ. ಅವ್ರು ತರಲೂ ಇಲ್ಲ, ನಾವು ಬೂದುಗುಂಬಳಕಾಯಿ ಜ್ಯೂಸ್ ಮಾಡಲೂ ಇಲ್ಲ. ತುಂಬ ಇಬ್ಬನಿ ಬಿದ್ದಿದೆ. ಕಸ ಒಂದು ಹೊಡ್ಕೊಂಡೆ, ಈಗ ರಂಗೋಲಿ ಹಾಕಿ ಬರಬೇಕು. ರಂಗೋಲಿ ಹಾಕೋ ಸುಮ್ಮನೆ ವೇಸ್ಟ್ ಅನಿಸುತ್ತೆ. ನಮ್ಮ ಸಿಂಬ ಎಲ್ಲ ಹಾಳು ಮಾಡಿರ್ತಾರೆ. ನಂಗೆ ಯಾಕೋ ಶ್ರೇಯು ನಿನ್ನೆ ರಾತ್ರಿ ಕನಸಿಗೆ ಬಂದುಬಿಟ್ಟಿದ್ದ. ತುಂಬ ದಿನ ಆಗಿತ್ತು ಹಾಗೆಲ್ಲ ಕನಸಿಗೆ ಬರ್ದೇನೆ. ಏನೋ ಸ್ಕೂಲಲ್ಲಿ ಏನೋ ಅವನ ಮೇಲೆ ಕಂಪ್ಲೇಂಟ್ ಥರ ಆಗಿ ಒಂಥರ ಕನಸಲ್ಲಿ ಬಂದುಬಿಟ್ಟಿದ್ದಾನೆ ನನಗೆ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಅನ್ನಿಸ್ತಾ ಇತ್ತು ನಂಗೆ. ಅದು ಏನು ಅಂತಲೂ ಅಷ್ಟು ಮರ್ತು ಹೋಗ್ಬಿಟ್ಟಿದೆ. ಅದೇನೋ ಒಂದು ಫೋನ್ ಮಾಡಿದ್ದಾನೆ, ಅಳ್ತಾ ಇದ್ದಾನೆ, ಆ ಥರ ಇದರಲ್ಲಿ ಏನೋ ಅಂದರು ಸ್ಕೂಲಲ್ಲಿ ಅನ್ನೋ ಥರ ಒಂದು ಕನಸು ಬಂದು ಬಿದ್ದಿತ್ತು ನನಗೆ. ಬರಲ್ಲ ಅವನು ಯಾವಾಗಲೂ ಕನಸಿಗೆ. ನನಗೆ ಇಲ್ಲೇ ಇದ್ದಾನೆ ಇಲ್ಲೇ ಇದ್ದಾನೆ ಅನ್ನೋ ಥರ ನಾನು ಅವನ ಕನಸಲ್ಲೂ ಹಂಗೆ ಅನ್ಕೊತಾ ಇದ್ದೀನಿ. ಅವ್ನು ಹಾಸ್ಟೆಲಲ್ಲಿಲ್ಲ, ಮನೆಯಲ್ಲೇ ಇದ್ದಾನೆ ಅನ್ನೋ ಥರ ಏನೋ ನಂಗೆ ಅದು ಅರ್ಥ ಆಗಲಿಲ್ಲ ಒಂಥರ ಕನಸು. ಒಂದೊಂದ್ಸಲ ಹಾಗೇನೆ ಕನಸು ಅರ್ಥನೇ ಆಗೋದಿಲ್ಲ. ಪಾತ್ರೆನೂ ತೆಗೆದಿಟ್ಟಿಲ್ಲ, ಈಗ ಪಾತ್ರೆ ತೆಗೆದಿಡ್ಬೇಕು. ಬಿಸಿನೀರು ಕುಡಿಯೋಣ ಅಂತ ಬಂದೆ. ಗಂಟ್ಲು ಒಂಥರ ಗಸಗಸ ಅಂತ ಇದೆ, ತುಂಬ ಇಬ್ಬನಿ ಬಿದ್ದಿದೆ. ಬಿಸಿನೀರು ಇಟ್ಕೊಂಡಿದ್ದೆ. ಅಯ್ಯೋ ನನ್ನ ತಲೆ ನೀರು, ನಾನು ಬಿಸಿನೀರು ಕಾಯ್ತಾ ಇದೆ ಅಂತ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಬಿಸಿನೀರು ಕಾಯಕ್ಕಿಟ್ಟಿಲ್ಲ. ಬದನೆಕಾಯಿ ಸಣ್ಣ ಸಣ್ಣಕ್ಕಿತ್ತಲ್ಲ, ಅದಕ್ಕೆ ಇದೆಲ್ಲ ಬೇಕಾಗ್ತದೆ. ನಮ್ಮನೆ ಬದನೆಕಾಯಿ ತೋರಿಸ್ತೀನಿ. ನಮ್ಮನೆಯವ್ರು ನಿನ್ನೆ ಇದನ್ನು ತಂದಿದ್ದಾರೆ, ಏನದು ಬಾಳೆಕಾಯಿ. ಬಾಳೆಕಾಯಿ ಬದನೆಕಾಯಿ ಒಟ್ಟಿಗೆ ತರಬಾರ್ದು. ಬಾಳೆಕಾಯಿ ಬೆಳಗ್ಗೆ ತಂದಿದ್ರು, ಬದನೆಕಾಯಿ ಈಗ ತಂದಿದ್ದಾರೆ. ಅದಕ್ಕೆ ಬಾಳೆಕಾಯಿ ಅಲ್ಲಿಟ್ಟಿದ್ದೀನಿ, ಬದನೆಕಾಯಿ ಇಲ್ಲಿ ಇಟ್ಟಿದ್ದೀನಿ, ಸೌತೆಕಾಯಿ ಅಲ್ಲಿದ್ದಾರೆ. ಅದರಲ್ಲಿ ಒಂದು
ನಮ್ಮನೆ ಸೌತೆಕಾಯಿ ಈ ಕೊಯ್ಕೊ ಬಂದೆ. ಇದು ಬದನೆಕಾಯಿ, ಇದು ಸ್ವಲ್ಪ ಎಳೆಯದೇ ಕೊಯ್ದು ಬಿಡ್ತೀನಿ. ಒಂದು ಬೆಂಡೆಕಾಯಿ ಸಿಕ್ಕಿದೆ, ಬೆಂಡೆಕಾಯಿ ಖಾಲಿ ಆಗ್ತಾ ಬಂತು.
ಇದು ಬಾಳೆಕಾಯಿ, ನಮ್ಮನೆದೇ ತೋಟದ ಬಾಳೆಕಾಯಿ. ಇದು ಸೌತೆಕಾಯಿ ಚೆನ್ನಾಗಿದೆ ನೋಡಿ. ನಾನು ಊರಿಂದ ತಂದು ಬೀಜ ಹಾಕಿದ್ದೀನಲ್ಲ, ಅದು ಯಾಕೋ ಅಷ್ಟು ಚೆನ್ನಾಗೇ ಆಗ್ತಾಯಿಲ್ಲ. ತೋರಿಸ್ತೀನಿ ನಿಮಗೂ. ನಂಗೆ ತೋರ್ಸೋಕ್ಕೆ ನಾಚಿಕೆಯಾಗಿ ನಿಮಗೆ ತೋರಿಸ್ತಾ ಇಲ್ಲ. ಚೆನ್ನಾಗಿದೆ. ನಿನ್ನೆ ಏನೋ ಫ್ರೆಶ್ ಇತ್ತು, ನಿನ್ನೆ ತಂದಿದ್ದಿದ್ದು, ಇವತ್ತು ತಂದಿದ್ದಲ್ಲಲ್ಲ. ನಿನ್ನೆ ಕೊಯ್ದಿದ್ದು ಅನಿಸುತ್ತೆ, ಫ್ರೆಶ್ ಆಗಿತ್ತು ತಂದಾಗ ಮಧ್ಯಾಹ್ನ. ಫ್ರಿಜ್ಜಿಗೆ ಹಾಕ್ತೀನಿ ಇದನ್ನು. ಈ ಬಾಳೆಕಾಯಿ ಬದನೆಕಾಯಿ ನಮ್ಮಲ್ಲಿ ಒಟ್ಟಿಗೆ ಇಡಲ್ಲ.
ಸ್ವಲ್ಪ ಅನ್ನ ಇದೆ, ಇದರಲ್ಲೇ ರೊಟ್ಟಿ ಮಾಡೋಣ ಅಂತ ಒಂದು ಸ್ವಲ್ಪ ಮಾತ್ರ ರೊಟ್ಟಿ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಬದನೆಕಾಯಿ ಬಜ್ಜಿ ಕೂಡ ಮಾಡ್ತೀನಿ. ಬದನೆಕಾಯಿನ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ನಮ್ಮ ಬದನೆಕಾಯಿ ಆದರೆ ನಾನು ಗ್ಯಾಸಲ್ಲೇ ಸುಡ್ತೀನಿ. ಅದು ಕೊಂಡಿರೋ ಬದನೆಕಾಯಿ ಅಲ್ಲ, ಅದು ಗ್ಯಾಸಲ್ಲಿ ಸುಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಅದನ್ನು ಬೇಯೋದಕ್ಕೆ ಹಾಕಿದ್ದೀನಿ. ಇನ್ನು ತರಬೇಡಿ ಅಂತ ಹೇಳಿದ್ದೀನಿ ಬದನೆಕಾಯಿನ, ನನಗೆ ಕೇಳ್ದೇನೆ. ಹಾಗೆಯೇ ನನಗೆ ಚಿನ್ನಿಕಾಯಿ ಸಾಂಬಾರು ಊಟ ಮಾಡಬೇಕು ಅಂತ ಅನಿಸಿತ್ತು. ಹಾಗಾಗಿ ನಮ್ಮ ಮನೆಯವರು ಚಿನ್ನಿಕಾಯಿ ತೊಗೊಂಡು ಬಂದಿದ್ದರು. ಇವತ್ತು ಅದರ ಸಾಂಬಾರು ಮಾಡ್ತೀವಿ. ನಾವು ಯಾವತ್ತೂ ಈ ಥರ ಸಾಂಬಾರನ್ನ ಮಾಡಲ್ಲ ಚಿನ್ನಿಕಾಯಿದ್ದು.
ಚಿನ್ನಿಕಾಯಿ ಸಾಂಬಾರು ಮಾಡಬೇಕಿದ್ರೆ ಅದ್ರ ಜೊತೆಗೆ ಸಿಪ್ಪೆ ಜೊತೆಗೇ ಹಾಕಬೇಕು. ಸಿಪ್ಪೆ ತೆಗೆದು ಹಾಕಿದ್ರೆ ಅದೊಂಥರ ಹಣ್ಣಿನಂಗೆ ಬೆಂದುಬಿಡುತ್ತೆ, ನಿಮಗೆ ಬೇಳೆ ಜೊತೆ ಕರಗ್ದಂಗೆ ಆಗುತ್ತೆ. ನೀವು ನೋಡ್ಬೋದು ದೇವಸ್ಥಾನಗಳಲ್ಲೆಲ್ಲ ಚಿನ್ನಿಕಾಯಿ ಸಾಂಬಾರು ಮಾಡ್ತಾರೆ ಗೊತ್ತಾ? ಎಲ್ಲಿ ಜಾಸ್ತಿ ಮಾಡ್ತಾರೆ ಗೊತ್ತಾ? ಹೊರನಾಡಲ್ಲಿ ತುಂಬ ಮಾಡ್ತಾರೆ. ತುಂಬ ದೊಡ್ಡ ದೊಡ್ಡ ಹೋಳು ಹೆಚ್ಚು ಹಾಕಿರ್ತಾರೆ. ಆಮೇಲೆ ನಾವು ಅವತ್ತು ಸೌತ್ ಕೇಂದ್ರದಲ್ಲಿ ಭಟ್ರು ಹೋಟ್ಲ್ ಅಂತ ಊಟಕ್ಕೆ ಹೋಗಿದ್ವಿ ಗೊತ್ತಾ, ಅಲ್ಲಿ ಕೂಡ ಚಿನ್ನಿಕಾಯಿ ಹೋಳು ಹಾಕಿನೇ ಸಾಂಬಾರು ಮಾಡಿದರು. ನನಗೆ ಚಿನ್ನಿಕಾಯಿ ಸಾಂಬಾರು ಯಾಕೆ ಊಟ ಮಾಡಬೇಕು ಅನ್ಸುತ್ತೆ ಅಂದರೆ ಹೊರನಾಡಲ್ಲಿ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಸಾಂಬಾರು ಮತ್ತು ಪುಳಿಯೋಗರೆ. ಪುಳಿಯೋಗರೆ ಅವರು ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಮಾತ್ರ ಪುಳಿಯೋಗರೆ ಹಾಕ್ತಾರೆ. ಆದರೆ ಉಪ್ಪು ಹುಳಿ ಹೆಂಗಿರುತ್ತೆ ಗೊತ್ತಾ? ನಿಮಗೆಲ್ಲ ಯಾರಿಗೆ ಹೊರನಾಡಿನ ಊಟ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹೆಸರೇ ಅಲ್ವಾ ಅನ್ನಪೂರ್ಣೇಶ್ವರಿ ಅಂತ ಹೇಳಿ, ಅಲ್ಲಿ ಊಟ ಚೆನ್ನಾಗಿಲ್ದಿದ್ರೆ ಹೇಗೆ ಅಲ್ವಾ? ಎಲ್ಲೇ ಆಗಲಿ ಆ ಥರ ಅನ್ನ ಸಂತರ್ಪಣೆ ಇರಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. ನಾವೀಗ ಕಾರ್ಗಡಿಗೆ ಹೋಗದೆ ಕೂಡ ಸುಮಾರು ದಿನ ಆಗಿತ್ತು, ಒಂದಿನ ಹೋಗಬೇಕು. ಹಾಗೆ ಅದ್ರ ಬೀಜ ಇತ್ತಲ್ವ, ಅದನ್ನು ತೆಗೆದು ಇಡ್ತಾ ಇದ್ದೀನಿ, ಅಮ್ಮಂಗಾದರೂ ಕೊಡೋದಕ್ಕಾಗುತ್ತೆ ಅಂತ. ನನ್ನ ಹತ್ರ ಅಂತೂ ಆ ಬಳ್ಳಿ ಎಲ್ಲ ಹಾಕೋಕ್ಕಷ್ಟು ಜಾಗ ಇಲ್ಲ, ಹಾಗಾಗಿ ಅದನ್ನು ತೊಳೆದ್ಬಿಟ್ಟು ನಾನು ಬಿಸಿಲಿಗೆ ಒಣಗಿಸ್ತೀನಿ. ನಮ್ಮ ಸಿಂಬ ನನಗೆ ಏನೋ ತಿನ್ನಕ್ಕೆ ತಂದಿದ್ದಾಳೆ ಮಮ್ಮಿ ಅಂತ ನೋಡ್ತಾ ಇದ್ದಾನೆ.
Our hearts beat to the city streets. We began to feel the fire. We rise like tall buildings as the chemicals they change.
ನಾನು ಕೂಡ ಇದನ್ನು ಯೂಟ್ಯೂಬಲ್ಲಿ ಒಂದು ವೀಡಿಯೋನ ನೋಡಿ ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಯೂಟ್ಯೂಬಲ್ಲಿ ಹುಡುಕಿದ್ರೆ ಸಿಗುತ್ತೆ ಚಿನ್ನಿಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ. ದೇವಸ್ಥಾನದಲ್ಲಿ ಊಟ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಈ ಥರ ಮಾಡ್ಕೋಬೋದು. ಅದನ್ನು ನಾನು ಈ ಥರ ಅಂದರೆ ಬೇಳೆ ಜೊತೆಗೆ ಬೇಯಿಸ್ಕೊತಾ ಇಲ್ಲ, ಹಾಗೆ ಸಪ್ರೇಟಾಗಿ ಸ್ವಲ್ಪ ನೀರು ಹಾಗೆಯೇ ಉಪ್ಪು ಹಾಕಿಬಿಟ್ಟು ಇದನ್ನು ನಾನು ಬೇಯಿಸ್ಕೊತೀನಿ. ತುಂಬಾ ಬೇಯಬಾರ್ದು. ಹಾಗೆಯೇ ಸ್ವಲ್ಪ ಖಾರ ಚಟ್ನಿ ಕೂಡ ಇತ್ತು, ಅದನ್ನು ಕೂಡ ಬಿಸಿ ಮಾಡಿ ಇಡೋಣ ಅಂತ. ಇದು ಹೋದ ವರ್ಷ ಮಾಡಿರೋ ಖಾರ ಚಟ್ನಿ, ಅವಾಗವಾಗ ತೆಗೆದು ಇದನ್ನು ನಾನು ಬಿಸಿ ಮಾಡ್ತೀನಿ, ಆವಾಗ ಚೆನ್ನಾಗಿರುತ್ತೆ. ಸುಮಾರು ಚಿನ್ನಿ ಒಯ್ದು ಖಾಲಿ ಮಾಡಿದ್ಲು. ನೋಡ್ಬೋದು ಚಿನ್ನಿಕಾಯಿ ಬೆಂದಿದೆಯಾ ಅಂತ ಚೂರು ಚಾಕು ಹಾಕಿ ನೋಡಿದ್ರೆ ಅದು ಸ್ವಲ್ಪ ಬೆಂದರೆ ಸಾಕು, ತುಂಬ ಬೆಂದರೂ ಕೂಡ ಚೆನ್ನಾಗಿರೋದಿಲ್ಲ. ದೇವಸ್ಥಾನದ ಊಟ ಎಲ್ಲ ನೆನೆಸ್ಕೊಂಡಾಗ ಹೋಗಿ ಅಂತೂ ಊಟ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರ ನೀವು ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗಿತ್ತು ಕೂಡ. ಹಾಗೆ ನಾನು ಕೂಡ ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆಯೇ ಕಾಯಿ ಕೂಡ ಖಾಲಿಯಾಗಿತ್ತು, ಕಾಯಿನ ಕೂಡ ಒಡ್ಕೊಂಡು ತುರ್ಕೊಬಂದಿದ್ದೀನಿ. ಹಾಗೆಯೇ ಬದನೆಕಾಯಿ ಕೂಡ ಮೇಲಿನ ಸಿಪ್ಪೆ ತೆಗೆದು ಬಿಡಿಸಿ ಇಟ್ಟಿದ್ದೀನಿ, ಅದರ ಬಜ್ಜಿ ಕೂಡ ಮಾಡಬೇಕು. ಮೀನ್ವೈಲ್ ನನ್ನ ಟೀ ಕೂಡ ರೆಡಿ ಆಗ್ತಾ ಇದೆ.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಈಗ ನಾನು ಸಾಂಬಾರಿಗೆ ಹುರಿಯೋದಕ್ಕೆ ತೋರಿಸ್ತಾ ಇದ್ದೀನಿ. ಕೊತ್ತಂಬರಿನ ನಾನು ಇದೇ ಚಮಚದಲ್ಲಿ 3 ಚಮಚ ತೊಗೊಂಡಿದ್ದೀನಿ, ಜೀರಿಗೆನ 1 ಚಮಚ, ಹಾಗೆಯೇ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಹಾಗೆ ಮೆಂತೆನ ಒಂದು 1/4 ಚಮಚ ತೊಗೊಂಡಿದ್ದೀನಿ, ಹಾಗೆ ಉದ್ದಿನ ಬೇಳೆನ 1 ಚಮಚ ತೊಗೊಂಡಿದ್ದೀನಿ, ಇಂಗನ್ನ ತೊಗೊಂಡಿದ್ದೀನಿ. ಇಂಗು ಹಾಕಲೇಬೇಕು. ಈ ಇಂಗುಕ್ಕಿಂತನೂ ಗಟ್ಟಿ ಇಂಗಿರುತ್ತೆ ಗೊತ್ತಾ, ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರೋ ಘಮ ಬರುತ್ತೆ. ಹಾಗೆಯೇ ಇದಕ್ಕೆ ಹುರಿಯೋದಕ್ಕೆ ಕೊಬ್ಬರಿ ಎಣ್ಣೆನೇ ಹಾಕಬೇಕು, ಬೇರೆ ಎಣ್ಣೆ ಹಾಕಿದ್ರೆ ಟೇಸ್ಟ್ ಬರಲ್ಲ ಅಂತ ಅವರು ಹೇಳಿದರು. ಹಾಗಾಗಿ ಹೇಳ್ತಾ ಇದ್ದೀನಿ, ಕೊಬ್ಬರಿ ಎಣ್ಣೆನ ಹಾಕಿ ಸ್ವಲ್ಪ ಜಾಸ್ತಿ ಹಾಕಬೇಕು ಹುರಿಯೋದಕ್ಕೆ. ಫಸ್ಟು ನಾನು ಉದ್ದಿನಬೇಳೆ ಹಾಗೆಯೇ ಕೊತ್ತಂಬರಿನ ಹಾಕಿದ್ದೀನಿ. ಕೊತ್ತಂಬರಿ ಪ್ರಮಾಣ ಜಾಸ್ತಿ ಇರಬೇಕು ಜೀರಿಗೆಕ್ಕಿಂತನೂ. ಸ್ವಲ್ಪ ನಾನು ಅದು ಮೆಂತೆನ ಹಾಕಿದ್ದೀನಿ. ಇದನ್ನು ನಾನು ಸಣ್ಣ ಉರಿಲೇ ಘಮ ಬರೋ ತನಕ ಎಲ್ಲದನ್ನು ಒಟ್ಟಿಗೆ ಹಾಕ್ಬಿಟ್ಟು ಅದನ್ನು ನಾನು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಸಣ್ಣ ಉರಿ ಇರಬೇಕು, ದೊಡ್ಡ ಉರಿ ಮಾಡಬೇಡಿ. ಅದು ಒಳಗಡೆ ಬೇಯೋದೇ ಇಲ್ಲ, ಬೇಗ ಕೆಂಪಾಗಿಬಿಡುತ್ತೆ, ಆದರೆ ಬೇಯಲ್ಲ. ಹಾಗೆಯೇ ಹುರಿಯೋದಕ್ಕೇ ಇಂಗುನ ಕೂಡ ಹಾಕಬೇಕಾಗುತ್ತೆ. ಎಲ್ಲ ಹಾಕ್ಬಿಟ್ಟು ಹುರಿಬೇಕು. ಕರಿಬೇವನ್ನ ಕೊನೆಗೆ ಹಾಕ್ತೀನಿ, ಸೀದೋದಂಗೆ ಆಗಿಬಿಡುತ್ತೆ. ಹಾಗೆಯೇ ಇದಕ್ಕೆ ನಾನೀಗ ಬೇಳೆನ ನೆನೆಸಿ ಇಟ್ಕೊತೀನಿ, ಯಾಕಂದರೆ ಬೇಗ ಬೇಯುತ್ತೆ ಅಂತ. ಬೇಳೆ ಜೊತೆಗೇ ಕುಂಬಳಕಾಯಿನ ಹಾಕಬೇಡಿ, ಕರಗ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಬೇಳೆನ ತೊಳೆದ್ಬಿಟ್ಟು ಅದನ್ನು ನಾನು ಸಪ್ರೇಟಾಗಿ ಅದನ್ನು ಬೇಯಿಸ್ಕೊತೀನಿ. ಹಾಗೆ ನೋಡ್ಬೋದು, ಸಣ್ಣ ಉರಿಲಿ ಬೇಯಿಸ್ಕೊಂಡಿರೋದ್ರಿಂದ ಕಂದು ಬಣ್ಣಕ್ಕೆ ಬಂದಿದೆ. ಅದಕ್ಕೆ ನಾನು ಆವಾಗಲೇ ಕರಿಬೇವನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಅವರು ಒಣಮೆಣಸನ್ನು ಹಾಕಿದರು. ನನ್ನ ಹತ್ರ ಕೆಂಪಿರೋ ಒಣಮೆಣಸು ಇರಲಿಲ್ಲ, ಹಾಗಾಗಿ ನಾನು ಅಚ್ಕಾರದ ಪುಡಿ ಹಾಕಿದ್ದೀನಿ, ಹಾಗೆಯೇ ಸಾಂಬಾರು ಪುಡಿ ಹಾಕಿದ್ದೀನಿ. ಹಾಗೆಯೇ ಕಾಯಿ ತುರಿನ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಘಮ ಬರ್ತಾಯಿತ್ತು ಗೊತ್ತಾ, ಕೊಬ್ಬರಿ ಎಣ್ಣೆದು ಮತ್ತು ಇಂಗಿನ ಘಮ ಬರ್ತಾಯಿತ್ತು. ಅದು ಪೂರ್ತಿ ತಣ್ಣಗಾದ ನಂತರ ಇದನ್ನು ನಾನು ರುಬ್ಕೊತೀನಿ. ಹಾಗೆಯೇ ಇದು ನಾನು ಬದನೆಕಾಯಿ ಬಜ್ಜಿ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ಈಗ ಬದನೆಕಾಯಿ ಬಜ್ಜಿಗೆ ಕೂಡ ನಾನು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ.
ನಂದಿಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ನಾನು ಅವರಿಗೆ ರೊಟ್ಟಿನ ಮಾಡಿ ಕೊಡ್ತಾ ಇದ್ದೀನಿ.
Our hearts beat to the city streets. We began to feel the fire.
ಹಾಗೆಯೇ ತಿಂಡಿ ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ. ಹಾಗೆ ಬಾಳೆಕಾಯಿ ಇತ್ತಲ್ವ, ಇವತ್ತು ಬಾಳೆಕಾಯಿ ಫ್ರೈ ಮಾಡೋಣ ಅಂತ ತುಂಬ ದಿನದಿಂದ ಬಾಳೆಕಾಯಿ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವರಿಗೆ ತನ್ನಿ ತನ್ನಿ ಅಂದರೆ ತಂದಿರಲಿಲ್ಲ, ಅದಕ್ಕೇ ನಿನ್ನೆನೇ ತರಿಸಿ ಇಟ್ಕೊಂಡಿದ್ದೀನಿ. ಬಾಳೆಕಾಯಿ ಫ್ರೈ ಮಾಡೋದನ್ನು ತೋರಿಸ್ತೀನಿ. ಇದು ಕೂಡ ಅಷ್ಟೇ, ನಾನು ಯೂಟ್ಯೂಬಲ್ಲಿ ನೋಡಿನೇ ಮಾಡ್ತಾ ಇರೋದು. ನನಗೆ ಉಪ್ಪು ಖಾರ ಹಾಕಿಬಿಟ್ಟು ಹಾಗೆ ಫ್ರೈ ಮಾಡ್ತೀನಿ ಯಾವಾಗಾದರೂ. ಬದನೆಕಾಯಿ ಕೂಡ ಆ ಥರ ಮಾಡ್ತಿದ್ದೆ, ಆದರೆ ನಾನು ಈ ಥರ ಬದನೆಕಾಯಿ ಫ್ರೈ ಮಾಡಿದ್ದು ಇದೇ ಫಸ್ಟ್ ಟೈಮ್. ಇವತ್ತು ನಾನು ಎಡಿಟಿಂಗ್ ಮಾಡಬೇಕಿದ್ರೆ ನನಗೆ ಒಂದೇ ಅನಿಸಿದ್ದು, ನಾನೇನಾದರೂ ರೆಸಿಪಿ ಚಾನಲ್ ಓಪನ್ ಮಾಡಿದ್ದೀನಾ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಇವತ್ತೆಲ್ಲ ಪ್ರಾಪರಾಗಿರೋ ರೆಸಿಪಿಗಳನ್ನ ಹಾಗೆ ಶೇರ್ ಮಾಡ್ತಾ ಇದ್ದೀನಲ್ವ, ಅದಕ್ಕೇ. ಹಾಗೆಯೇ ನಾನು ಬಾಳೆಕಾಯಿನ ಮೇಲಿನ ಸಿಪ್ಪೆನ ತೆಗೆದು ಪೀಲ್ ಮಾಡ್ಕೊಂಡಿದ್ದೀನಿ. ಈ ಥರ ಉದ್ದುದ್ದ ಇದನ್ನು ನಾನು ತೆಳ್ಳಗೆ ಕಟ್ ಮಾಡಿದ್ದೀನಿ. ನೀವು ಬಜ್ಜಿ ಎಲ್ಲ ಮಾಡ್ತಾರೆ ಗೊತ್ತಾ, ಅದೇ ಥರ ಬಜ್ಜಿ ಮಾಡಬೇಕಿದ್ರೆ ಕೆಲವೊಬ್ಬರು ರೌಂಡಾಗಿ ಕಟ್ ಮಾಡ್ತಾರೆ, ಕೆಲವೊಬ್ಬರು ಹೋಟೆಲ್ಗಳಲ್ಲಿ ನಾನು ನೋಡಿದ್ದೀನಿ ಈ ಥರ ಉದ್ದುದ್ದ ಕಟ್ ಮಾಡಿರ್ತಾರೆ. ಅದೇ ಥರ ತೆಳ್ಳಗೆ ಕಟ್ ಮಾಡಿಬಿಟ್ಟು ಚೂರು ಚೂರು ಉಪ್ಪು ಹಾಕಿಬಿಟ್ಟು ನೀರಿಗೆ ಹಾಕಿ ಇಡಬೇಕಾಗುತ್ತೆ. ನಾನು ಬೆಳಗ್ಗೆನೇ ಕಟ್ ಮಾಡಿ ಇಡೋದ್ರಿಂದ ನೀವು ಯಾವಾಗ ಕಟ್ ಮಾಡಿದ್ರೂ ಅಷ್ಟೇ ಇದೇ ಥರ ಹಾಕಿ ಇಡಬೇಕು. ಯಾಕಂದರೆ ಅದು ಬದನೆಕಾಯಿ ಅಂತ ಬರೀ ಬಾಯಿಗೆ ಬದನೆಕಾಯೇ ಬರುತ್ತೆ. ಬಾಳೆಕಾಯಿ ಕಪ್ಪಾಗಿಬಿಡುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಅಂಟಿರುತ್ತಲ್ವ, ಹಾಗಾಗಿ ಆ ಸೈಡಿಗೆಲ್ಲ ಉಳಿದಿತ್ತಲ್ವ, ಅದನ್ನು ಮತ್ತೆ ವೇಸ್ಟ್ ಯಾಕೆ ಮಾಡೋದು ಅಂತೇಳಿ ಅದನ್ನು ಕೂಡ ನಾನು ಸಾಂಬಾರು ಕುದಿಬೇಕಿದ್ರೆ ಅದನ್ನು ಹಾಕೋಣ ಅಂತ
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna.
ಮಳೆಗಾಲದಲ್ಲಾದರೆ ಸೌತೆ ಗಿಡಗಳು ಎಷ್ಟು ಚೆನ್ನಾಗಿ ಆಗುತ್ತೆ. ಅಮ್ಮನ ಹತ್ರ ಇಸ್ಕೊಬಂದಿರೋ ಬೀಜಗಳು ಯಾಕೋ ಗೊತ್ತಿಲ್ಲ ಚೆನ್ನಾಗೇ ಆಗ್ತಾಯಿಲ್ಲ. ನಾನಿವಾಗ ಔಷಧಿ ಹೊಡೆದು ತೋರಿಸ್ದೆ ಅಲ್ವಾ, ಒಂಥರ ಹುಳ ಹತ್ತದಂಗೆ ಆಗಿತ್ತು. ಔಷಧಿ ಹೊಡೆದು ಒಂದು 2-3 ದಿನಕ್ಕೆ ಆ ಗಿಡಗಳು ಸತ್ತೋಯ್ತು. ಅದೇ ಮಳೆ ಬರ್ತಾಯಿದ್ರೆ ಗಿಡಗಳು ತುಂಬ ಹೆಲ್ದಿಯಾಗಿರುತ್ತೆ. ಮಳೆ ಇಲ್ಲ ಅಂದರೆ ಸ್ವಲ್ಪ ಬೆಳೆಸೋದು ಕಷ್ಟ ಆಗುತ್ತೆ. ಮತ್ತು ಹೀರೆ ಬಳ್ಳಿನೂ ಅಷ್ಟೇ, ಇದೇ ಬಳ್ಳಿ, ಆದರೆ ಅದು ಅಷ್ಟು ಚೆನ್ನಾಗಿ ಇಲ್ಲ. ಅದೇ ಅಂದ್ಕೊಂಡೆ ಇನ್ನು ಆ ಥರ ಗಿಡಗಳನ್ನ ಹಾಕಬಾರ್ದು, ಇನ್ನು ಮಳೆಗಾಲ ಶುರುವಾಗುತ್ತಲ್ವ, ಆವಾಗಲೇ ಗಿಡಗಳನ್ನ ಹಾಕ್ಕೋಬೇಕು ಅಂತ ಅನ್ನಿಸ್ತು. ಅಮ್ಮನೂ ಅದೇ ಅಂತಾಯಿದ್ರು. ಅವರು ಮಳೆಗಾಲದಲ್ಲಿ ಅವರೊಂದು ಚೀಲದಲ್ಲಿ ಹಾಕಿದ್ರು, ಎಷ್ಟು ಚೆನ್ನಾಗಿ ಬಳ್ಳಿ ಹಬ್ಬಿ ಅದರಲ್ಲೇ ಕಾಯಿ ಆಗಿತ್ತು ಗೊತ್ತಾ. ಆದರೆ ಈ ಸಲ ಅವರು ಹೇಳ್ತಾಯಿದ್ರು ಯಾಕೋ ಗಿಡಗಳು ಚೆನ್ನಾಗೇ ಆಗಿಲ್ಲ ಅಂತಾಯಿದ್ರು. ಮತ್ತು ಚಳಿ ಬೀಳೋ ಟೈಮಲ್ಲಿ ಗಿಡಗಳು ಚೆನ್ನಾಗಿ ಆಗಲ್ಲ ಅಂತ ಕೂಡ ಹೇಳಿದ್ರು. ಹಾಗೆಯೇ ಬಾಳೆಕಾಯಿ ಫ್ರೈ ಮಾಡೋದಕ್ಕೆ ನಾನು ಸ್ವಲ್ಪ ಶುಂಠಿನ ತುರಿದು ತೊಗೊಂಡಿದ್ದೀನಿ, ಹಾಗೆಯೇ ಉಪ್ಪು, ಇದಕ್ಕೆ ಕೊತ್ತಂಬರಿ ಪುಡಿ ಜಾಸ್ತಿ ಬೇಕು ಅಂತ ವಿಡಿಯೋದಲ್ಲಿ ಹೇಳಿದರು, ಹಾಗೆ ನಾನು ಕೂಡ ಹಾಕಿದೆ. ಹಾಗೆ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಅರ್ಶಿನದ ಪುಡಿನ ಕೂಡ ಹಾಕಿದ್ದೀನಿ. ನನಗೆ ಇದನ್ನು ಮಾಡಿದಾಗ ಏನಂದರೆ ಕೆಲವೊಂದು ನಾನ್ ವೆಜ್ ರೆಸಿಪಿಗಳನ್ನ ನೋಡ್ತೀನಿ ಗೊತ್ತಾ, ಫಿಶ್ ಫ್ರೈ ಎಲ್ಲ ಅದೇ ಥರ ಅಂತ ಅನ್ನಿಸ್ತು. ನಾನು ಇನ್ನು ಸ್ನಾನಕ್ಕೆ ಹೋಗೋ ಟೈಮಲ್ಲಿ ಇದನ್ನು ಒಂಚೂರು ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಹೇಳಿ ಕಲಸಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಆನಂತರ ಹುಣಸೆ ರಸನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅವ್ರು ಹೇಳಿದರು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇರಬೇಕು ಅಂತ. ಆಮೇಲೆ ನಾನು ಇದಕ್ಕೊಂದು ಟ್ವಿಸ್ಟನ್ನು ಕೊಟ್ಟೆ, ಏನಂದರೆ ವೀಡಿಯೋನ ಆಮೇಲೆ ನೋಡಿ ಹೇಳ್ತೀನಿ ಏನು ಅಂತ ಹೇಳಿ. ಇದನ್ನು ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಸ್ವಲ್ಪ ಉಪ್ಪು ಎಲ್ಲ ಸರಿ ಇದೆಯಾ ಅಂತ ನೋಡಿದೆ, ಎಲ್ಲ ಸರಿ ಇತ್ತು. ಆಮೇಲೆ ಬಾಳೆಕಾಯಿಗೆ ನಾವು ಅದನ್ನು ಹಚ್ಚಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ರೆ ಚೆನ್ನಾಗಿ ಹತ್ತಿತ್ತೋ ಏನೋ ಗೊತ್ತಿಲ್ಲ. ಅದು ಕೊತ್ತಂಬರಿ ಪುಡಿ ನಂದು ತುಂಬ ಸ್ವಲ್ಪ ತರಿತರಿಯಾಗಿತ್ತು, ಯಾಕಂದರೆ ನಾನು ಮನೇಲೇ ಮಾಡಿರೋದ್ರಿಂದ ಈ ಥರ ಎರಡೂ ಕಡೆಯೂ ಮಾಡಿರೋ ಏನಂತಾರೆ ಮಿಶ್ರಣನೋ ಪೇಸ್ಟು ಅದನ್ನು ಹಚ್ಚಿ ಈ ಥರ ನಾನು ಒಂದು ತಟ್ಟೆಯಲ್ಲಿ ಇಡ್ತೀನಿ. ಒಂದು ಅರ್ಧ ಗಂಟೆ ಅದು ಎಲ್ಲ ಎಳ್ಕೊಳ್ಳಿ ಅಂತೇಳಿ, ಬಾಳೆಕಾಯಿ ಉಪ್ಪು ಹುಳಿ ಎಲ್ಲ ಎಳ್ಕೊಳ್ಳಿ ಅಂತ ಹೇಳಿ. ನೀವೆಲ್ಲ ಈ ಥರ ಬಾಳೆಕಾಯಿ ಫ್ರೈ ಯಾವತ್ತಾದರೂ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಆದರೆ ನಮ್ಮ ಮನೆಯವರಿಗೆ ಅದು ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದೇ ಥರ ನೀವು ಆಲೂಗಡ್ಡೆಯಲ್ಲಿ ಕೂಡ ಮಾಡ್ಬೋದು, ಹಾಗೆ ಬದನೆಕಾಯಲ್ಲಿ ಕೂಡ ಮಾಡಬಹುದು.
Our hearts beat to the city streets. We began To feel the fire. We rise like tall buildings.
ಈಗ ಸ್ನಾನ ಕೂಡ ಆಗಿ ಬಂದೆ ನಾನು. ಬೇಳೆನ ಬೇಯಿಸಿಟ್ಟಿದ್ದೆಲ್ಲ, ಅದಕ್ಕೆ ನಾನು ಆವಾಗಲೇ ಖಾರ ರುಬ್ಬಿದ್ದೆಲ್ಲ, ಆ ಖಾರನ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೇಮ್ ದೇವಸ್ಥಾನ ಶೈಲಿ ಥರಾನೇ ಇತ್ತು. ಕೊತ್ತಂಬರಿ ಪರಿಮಳ ಜಾಸ್ತಿ ಬರುತ್ತೆ. ನಾವು ಕೊತ್ತಂಬರಿ ಹಾಕ್ತೀವಿ, ಆದರೆ ಕೊತ್ತಂಬರಿನ ಇವರು ತುಂಬಾ ಹಾಕ್ತಾರೆ, ನಾವು ಇದಕ್ಕಿಂತ ಚೂರು ಕಮ್ಮಿ ಹಾಕ್ತೀವಿ. ಇಡೀ ಸಾಂಬಾರು ಪೂರ್ತಿ ನಿಮಗೆ ಗೊತ್ತಾಗ್ತಾಯಿತ್ತು, ಕೊತ್ತಂಬರಿ ಪರಿಮಳ ಬರ್ತಾಯಿತ್ತು. ನೀವು ಬೇಳೆ ಹಾಕದೆ ಕೂಡ ಕೆಲವೊಬ್ಬರು ಈ ಥರ ಸಾಂಬಾರು ಮಾಡ್ತಾರೆ, ಆ ಥರನೂ ಮಾಡ್ಬೋದು. ಆದರೆ ನಮಗೆ ನಾನು ನೋಡಿರೋದ್ರಲ್ಲಿ ಬೇಳೆ ಕೂಡ ಹಾಕಿದರು, ಹಾಗಾಗಿ ನಾನು ಬೇಳೆ ಕೂಡ ಹಾಕಿದ್ದೀನಿ. ಈಗ ಸಾಂಬಾರು ಚೆನ್ನಾಗಿ ಕುದಿಬೇಕು. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಇರೋ ಅಷ್ಟು ನೀವು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಯಾಕೋ ಸಾರಿನ ಖಾರ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ನಾನು ಸಾಂಬಾರು ಖಾರನ ಸ್ವಲ್ಪ ಬಿಟ್ಟೆ. ತುಂಬ ಆದರೂ ಚೆನ್ನಾಗಿರಲ್ಲ. ಹಾಗಾಗಿ ನನಗೆ ಮೊನ್ನೆ ಭಟ್ರು ಹೋಟ್ಲಲ್ಲಿ ಊಟ ಮಾಡಿದ್ದೆ ಗೊತ್ತಾ, ಸೇಮ್ ಅದೇ ಥರ ಟೇಸ್ಟ್ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಸಾಂಬಾರು ಕುದೀತಾ ಇರಬೇಕಿದ್ರೆ ಇದಕ್ಕೊಂದು ಒಗ್ಗರಣೆನ ಹಾಕ್ತೀನಿ. ಸಾಸಿವೆ ಹಾಗೆ ಕರಿಬೇವು ಸ್ವಲ್ಪ ಇಂಗು ಹಾಕಿ ಒಗ್ಗರಣೆನ ಹಾಕ್ತೀನಿ. ಇಂಗು ಮತ್ತು ಕೊತ್ತಂಬರಿ ಪರಿಮಳ ಬರ್ತಾಯಿತ್ತು, ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಟ್ರೈ ಮಾಡಿ, ಯಾಕಂದರೆ ನಾನು ಪ್ರಾಪರಾಗಿರೋ ರೆಸಿಪಿನ ಶೇರ್ ಮಾಡಿದ್ದೀನಿ. ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಆವಾಗ ಈ ಥರ ಸಾಂಬಾರು ಮಾಡಿ. ನನಗೆ ಮೊನ್ನೆ ನಾವು ಭಟ್ರು ಹೋಟ್ಲಲ್ಲಿ ಊಟ ಮಾಡಿದ್ವಿ ಗೊತ್ತಾ, ಸಾಂಬಾರು ಅದೇ ಥರ ಅನ್ನಿಸ್ತಾ ಇತ್ತು.
ಆಮೇಲೆ ಅನ್ನಿಸ್ತು ಯಾವ್ದಾದ್ರು ಹೊಸ ಹೊಸ ಥರ ಅಡುಗೆಗಳನ್ನ ಇನ್ನೂ ಟ್ರೈ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಾವು ರೈಸ್ ಐಟಮ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ. ಈ ಥರ ಸಾಂಬಾರು, ಗೊಜ್ಜುಗಳು ಆ ಥರ ನನಗಿಷ್ಟ ಆಗುತ್ತೆ. ನಮ್ಮನೆಯವ್ರಿಗೆ ಸಾಂಬಾರು ಮಾಡಿದ್ರೆ ಇಷ್ಟ ಆಗುತ್ತೆ. ಹಾಗೆಯೇ ಇದನ್ನು ನಾನು ಬಾಳೆಕಾಯಿ ಫ್ರೈನ ಊಟದ ಟೈಮಿಗೆ ಮಾಡ್ತಾಯಿದ್ದೀನಿ. ದೋಸೆ ಹಂಚಿಗೆ ನಾನು ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆ ನಂತರ ನಾನು ಆಗಲೇ ಮ್ಯಾರಿನೇಟ್ ಮಾಡಿದ್ದೆಲ್ಲ ಬಾಳೆಕಾಯಿಗಳನ್ನ ಈ ಥರ ಸುತ್ತ ಇಟ್ಟು ಅದನ್ನು ಮತ್ತೆ ಮೇಲ್ಗಡೆ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಆಮೇಲೆ ನನಗೆ ಒಂದು ಪ್ಲ್ಯಾನ್ ಹೊಳಿತು, ಇದಕ್ಕೆ ಚಿರೋಟಿ ರವೆ ಇರುತ್ತೆ ಗೊತ್ತಾ, ಅದನ್ನು ಹಚ್ಬಿಟ್ಟು ಮಾಡೋಣ ಅಂತ ಒಂದು ಸ್ವಲ್ಪ ಬಾಳೆಕಾಯಿನ ಆ ಥರ ಮಾಡಿದೆ. ನನಗೆ ಅದು ತುಂಬಾ ಇಷ್ಟ ಆಯಿತು. ಇದಕ್ಕಿಂತನೂ ನೋಡಿ ಇದು ಚಿರೋಟಿ ರವೆ ಹಚ್ಚಿ ಮಾಡಿರೋದು ನನಗೆ ಇಷ್ಟ ಆಯಿತು. ನಾನು ಮುಂಚೆನೇ ತಿಂದು ನೋಡಿ ಮಾಡಿದರೆ ನಾನು ಎಲ್ಲದಕ್ಕೂ ಚಿರೋಟಿ ರವೆನೇ ಹಾಕ್ತಾಯಿದ್ದೆ. ನೀವು ಯಾರಾದರೂ ಟ್ರೈ ಮಾಡ್ತೀನಿ ಅನ್ನೋದಿದ್ದರೆ ನಾನು ತೋರಿಸಿದ್ದೆ ಅಲ್ಲ, ಅದೇ ಥರ ಮಸಾಲ ಮಾಡಿಬಿಟ್ಟು ಕೊನೆಗೆ ನೀವು ಎರಡೂ ಸೈಡಿಗೂ ಚಿರೋಟಿ ರವೆನ ಹುರಿಯೋದು ಬೇಡ, ಏನು ಬೇಡ, ಹಾಗೇ ಹಚ್ಚಿಬಿಟ್ಟು ಈ ಥರ ಫ್ರೈ ಮಾಡಿ ಎಣ್ಣೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಹೆಂಗಂದರೆ ತಿನ್ನಬೇಕಿದ್ರೆ ಒಳಗಡೆ ಸಾಫ್ಟ್ ಅನಿಸುತ್ತೆ, ಮೇಲ್ಗಡೆ ಗರಿ ಗರಿ ಅನಿಸುತ್ತೆ. ಅಡುಗೆನ ಮಾಡೋದು ಮುಖ್ಯ ಅಲ್ಲ, ಅದರಲ್ಲಿ ಏನಾದರೂ ಒಂದು ಬದಲಾವಣೆ ತಂದು ಹೊಸ ರುಚಿ ಕಂಡುಹಿಡಿಯೋದಿದೆಯಲ್ಲ, ಅದು ಚೆನ್ನಾಗಿ ಅನಿಸುತ್ತೆ. ನಮ್ಮನೆಯವರು ಅದೇ ಅಂದರು, ಆ ಥರ ರವೆ ಹಚ್ಚಿದ್ದು ಚೆನ್ನಾಗಿದೆ, ನನಗೆ ಅದು ಅಷ್ಟು ಇಷ್ಟ ಆಗಿಲ್ಲ ಅಂತ ಹೇಳಿದ್ರು. ಈ ಥರ ಅದನ್ನ ಕೆಂಪುಗೆ ಹಾಕೋ ತನಕ ಸಣ್ಣ ಉರಿಲೇ ಬೇಯಿಸಬೇಕು. ಬಾಳೆಕಾಯಿ ಬೇಗ ಬೆಂದ್ಬಿಡುತ್ತೆ, ತುಂಬ ಟೈಮೇನು ತೊಗೊಳ್ಳೋದಿಲ್ಲ.
Our hearts beat to the city streets.
We began to feel the fire. We rise like
ಕೊನೆಗೆ ಒಂದು 4 ನಾನು ಕರಿಬೇವನ್ನ ಹಾಕಿದ್ದೀನಿ. ಅದು ಕೂಡ ಅದರಲ್ಲಿ ಕೆಂಪಾದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದನ್ನೇನು ಅವ್ರು ಹಾಕಿರಲಿಲ್ಲ, ನಾನು ಸುಮ್ಮನೆ ಹಾಕಿದೆ. ಯಾಕಂದರೆ ನಾನು ಫಿಶ್ ಫ್ರೈ ಎಲ್ಲ ಮಾಡೋದು ನೋಡ್ತಾ ಇದ್ದೆಲ್ಲ, ಅವರೆಲ್ಲ ಇಡೀ ಕೊನೆಯೇ ಇಡ್ತಾರೆ. ನನಗೂ ಕೂಡ ಯಾಕೋ ಹಾಗೆ ಇಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಎರಡೂ ರೆಸಿಪಿಗಳನ್ನು ನಾನು ತುಂಬ ಚೆನ್ನಾಗಿ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅರ್ಥ ಆಗಿದ್ದರೆ ಖಂಡಿತ ಟ್ರೈ ಮಾಡಿ ಬಾಳೆಕಾಯಿ ಫ್ರೈ ಮತ್ತು ಸಾಂಬಾರನ್ನು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.